ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ಬೇಯಿಸಿದ ಆಲೂಗಡ್ಡೆ ಮತ್ತು ರವಾದಿಂದ ತುಂಬ ರುಚಿಯಾದ ಆರೋಗ್ಯಕರವಾದ ಬೆಳಗಿನ ತಿಂಡಿ ಮತ್ತು ಸ್ನ್ಯಾಕ್ಸಿಗೆ ಕೂಡ ಇದನ್ನು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸರಳವಾಗಿ ಮಾಡುವಂಥ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ ಹಾಗಾದ್ರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಆವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಬರ್ತೈತ್ರಿ. ಮಾಡ್ಕೊಂಡು ಹೋದಿಲ್ರಿ. ಬರ್ರಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಳ್ರಿ. ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹಿಂಗೆ ತುಂಬ ಏನು ಮಾಡಿರಿ ಅದನ್ನು ಸವರ್ಬಿಡ್ರಿ. ನಂತರ ಗ್ಯಾಸ್ ಆನ್ ಮಾಡ್ಕೊಳ್ರಿ. ಗ್ಯಾಸ್ ಆನ್ ಮಾಡಿಕೊಂಡು ಅದರಲ್ಲಿ ನೋಡಿರಿ, ನೀವು ಎಷ್ಟು ರವೆ ತಗೋತೀರಿ ಅದರ ಎರಡರಷ್ಟು ನೀರನ್ನು ಹಾಕ್ಕೊಳ್ರಿ. ರುಚಿಗನುಸಾರ ಉಪ್ಪನ್ನು ಹಾಕ್ಕೊಳ್ರಿ. ಸ್ವಲ್ಪ ನೀರು ಗುಳ್ಳೆ ಗುಳ್ಳೆ ಬರ್ತೈತಿ, ಸ್ವಲ್ಪ ಬಿಸಿ ಆಗ್ಬೇಕ್ರಿ, ಕೊತ ಕೊತ ಅಂತ ಕುದಿಬಾರ್ದು. ಆವಾಗ ರವಾನ ಹಾಕ್ರಿ. ನೀವು ನೀರು ಎಷ್ಟು ಹಾಕಿರಲ್ಲ ಅದರ ಅರ್ಧ ರವೆ ತೊಗೋಬೇಕ್ರಿ. ಹಾಕಿ ಚಲೋತ್ನಂಗೆ ಇದನ್ನು ಫ್ಲೇಮ ಲೋನೊಳಗನ ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಬರ್ರಿ. ಚಲೋತ್ನಂಗೆ ಮಿಕ್ಸ್ ಆಗತ್ತೆ ರೀ, ಗಂಟೇನು ಆಗಂಗಿಲ್ಲ ರೀ ಅದು. ನೀವು ಟೆನ್ಷನ್ ಏನೂ ತೊಗೊಳಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಮಾಡ್ಕೋಬೋದು. ಈಗ ನೋಡ್ರಿ, ನಮಗೆ ನೀರೆಲ್ಲ ಅದು ಅಬ್ಸರ್ವ್ ಮಾಡ್ಕೊತಾ ಬರಾಕತ್ತೈತ್ರಿ. ಆರಾಮಾಗಿ ನಮ್ಮ ರವೆ ಕೂಡ ಮಿಕ್ಸ್ ಆಗಾಕತ್ತೈತಿ. ಎಲ್ಲಿ ಗಂಟು ಅನ್ನೋದು ಕೂಡ ನಿಮಗೆ ಕಾಣ್ತಾ ಇಲ್ಲ. ಹಿಂಗೆ ನೋಡ್ರಿ, ನಂತರ ಹಿಂಗೆ ಗುಂಡಕ್ಕೆ ತಿರುಗಿಸ್ಕೊಂತ ಸ್ವಲ್ಪ ಸ್ಪೂನಿನಿಂದ ಅದಮ್ತಾ ಅದಮ್ತಾ ನಾವು ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಒಂದೇನಾಗತ್ತೆ ರೀ, ಅದು ಮ್ಯಾಶ್ ಆಗತ್ತೆ ರೀ ನೀಟಾಗಿ. ಮತ್ತು ಈ ಟೆಕ್ಸ್ಚರ್ ಒಂದು ಸ್ವಲ್ಪ ಮೆತ್ತಗಾಗತ್ತೆ ರೀ ನಮ್ಗೆ. ರವೆ ಅನ್ನೋದು ಏನಾಗುತ್ತಲ್ರಿ, ಸ್ವಲ್ಪ ಪೇಸ್ಟಿನ ಥರ ರೆಡಿ ಆಗತ್ತೆ ರೀ. ಈ ಥರನೇ ನಾವು ಮಾಡ್ಬೇಕ್ರಿ. ಈಗ ನೋಡ್ರಿ, ಹಿಂಗೆ ಮೆತ್ತಗೆ ಮಾಡ್ಕೊತ ಮೆತ್ತಗೆ ಮಾಡ್ಕೊತ ಇದೆ ನೋಡ್ರಿ, ನಾವು ಹಿಂಗೆ ಮಿಕ್ಸ್ ಮಾಡಬೇಕು. ಇದು ಎಲ್ಲಿವರೆಗೆ ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಪ್ಯಾನ್ ತಳ ಬಿಡ್ಬೇಕ್ರಿ, ಅಲ್ಲಿವರೆಗೆ ಮಾಡ್ಬೇಕ್ರಿ. ಇದನ್ನು ಫ್ಲೇಮು ಲೋನಲ್ಲೇ ಮಾಡಿರಿ, ಹೈನಲ್ಲಿಟ್ಟರೆ ಸೀದೋಗುತ್ತೆ ರೀ. ಈಗ ನೋಡ್ರಿ, ಎಲ್ಲ ನಮ್ಮ ಪ್ಯಾನ್ ಬಿಡಾಕತ್ತೈತ್ರಿ, ಎಲ್ಲ ಒಂದು ಗುಡಾಕತ್ತೈತಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಈಗ ಇದು ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡ್ಕೊಂಡ ನಂತರ ಹಂಗೆ ಬಿಡಬೇಡ್ರೆ, ಸ್ವಲ್ಪ ಹಿಂಗೆ ನೋಡ್ರಿ, ನೀವು ಇದೇ ಸ್ಪೂನಿನಿಂದ ಕೂಡ ಈ ಥರ ಅದಂಬೋದು, ಇಲ್ಲ ಮುದ್ದೆ ಕೋಲಿನಿಂದ ಕೂಡ ಈ ಥರ ನೀವು ಅದಂಬೋದು. ಮುದ್ದೆ ಕೋಲಿನಿಂದ ಅದಮಿದ್ರೆ ಇನ್ನೂ ಬೆಸ್ಟ್ ರೀ ಅದು. ನಾ ಈಗ ಸ್ವಲ್ಪ ಪ್ರಮಾಣದಲ್ಲಿ ಮಾಡಾಕತ್ತೀನಲ್ರಿ, ಇದೇ ಸ್ಪೂನ್ನಿಂದನೇ ಹಿಂಗೆ ನಾನು ಮ್ಯಾಶ್ ಮಾಡಾಕತ್ತೀನಿ ರೀ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ಮುದ್ದೆ ಕೋಲಿನಿಂದ ಮ್ಯಾಶ್ ಮಾಡಿರಿ, ಆವಾಗ ಪರ್ಫೆಕ್ಟ್ ಆಗಿರುವಂಥ ಟೆಕ್ಸ್ಚರ್ ರೆಡಿ ಆಗತ್ತೆ ರೀ ನಮಗೆ. ಈಗ ನೋಡಿರಿ, ನಾನೀಗ ಸ್ಪೂನಿನಿಂದನ ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಮ್ಯಾಶ್ ಮಾಡ್ಕೊಂಡ್ರಿ ಸಾಕು ನಮಗೆ. ಅಂದ್ರೆ ನಮ್ದು ಏನಾಗತ್ತೆ ರೀ, ಒಂದು ಪೇಸ್ಟ್ ಥರ ನಮ್ಮ ಕನ್ಸಿಸ್ಟೆಂಟಿ ರೆಡಿ ಆಗತ್ತೆ ರೀ. ಈ ರೀತಿಯಾಗಿ ನಾವು ಯಾಕೆ ಮಾಡಬೇಕು ಅಂತಂದ್ರೆ, ಇದರಲ್ಲಿ ನಾವು ಯಾವುದೇ ಹಿಟ್ಟನ್ನು ಮಿಕ್ಸ್ ಮಾಡಾಕತ್ತಿಲ್ರ. ಇದು ನೋಡ್ರಿ ಜಿಗುಟು ಬರ್ಬೇಕ್ರಿ ನಮಗೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಮ್ಯಾಶ್ ಮಾಡಿದ್ವಿ ಅಂತಂದ್ರೆ ಒಂದು ಒಳ್ಳೆ ಹದ ಬರ್ತೈತ್ರಿ. ಈಗ ಇದು ನೋಡ್ರಿ ನಮ್ದೆಲ್ಲ ಕರೆಕ್ಟ್ ಆಯಿತು ಅಂತ ಹೆಂಗೆ ಗೊತ್ತಾಗಬೇಕು ಅಂತಂದ್ರೆ, ಈಗ ನಾವು ಸ್ಪೂನಿಗೆ ಹತ್ತಿರ್ತೈತಲ್ರಿ, ಇದನ್ನು ನೋಡ್ರಿ ಸ್ಪೂನಿನಿಂದ ನಾವು ತೆಗೆದ್ರೆ ಅದಕ್ಕೆ ಏನೂ ಹತ್ತಬಾರ್ದ್ರಿ, ಅಂದ್ರೆ ಇದು ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಇಲ್ಲ ಸ್ಪೂನಿಗೆ ನಿಮಗೆ ಭಾಳ ಇನ್ನೂ ಹತ್ತಾಕತ್ತಿತ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ ರೀ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಬಿಡ್ರಿ. ಎರಡು ನಿಮಿಷದ ನಂತರ ಏನಾಗತ್ತೆ ರೀ, ಅದು ಎಲ್ಲ ಸೆಟ್ ಆಗತ್ತೆ ರೀ. ಈಗ ಇದನ್ನು ನೋಡ್ರಿ ಒಂದು ತಟ್ಟೆಗೆ ತಕ್ಕೊಂಬಿಡೋಣ್ರ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ್ರಿ ಇದನ್ನು. ಅದಕ್ಕೋಸ್ಕರ ನಾವು ತಟ್ಟೆಗೆ ತಕ್ಕೊಂಡ್ವಿ ಅಂತಂದ್ರೆ ಬೇಗನೆ ತಣ್ಣಗಾಗತ್ತೆ ರೀ ಅದು. ಈಗೆಲ್ಲ ಇದಕ್ಕೆ ತಕ್ಕೊಂಡಾತ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ, ಎಲ್ಲರಿಗೂ ಇಷ್ಟ ಆಗುತ್ತಾ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇದನ್ನೀಗ ಪಕ್ಕಕ್ಕಿಡ್ರಿ. ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡಿನ್ರಿ. ಅದ್ರಲ್ಲಿ ನೋಡ್ರಿ ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ನಾವು ತಿನ್ನುವಂಥ ಸೋಪನ್ನು ಹಾಕ್ಕೊಂಡು ಹೊಂಬಣ್ಣ ಬರುವಂಗೆ ಲೋ ಫ್ಲೇಮ್ನೊಳಗೆ ಸ್ವಲ್ಪದು ಕೆಂಪಾಗಲಿ ರೀ. ನಂತರ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯನ್ನ ಕಟ್ ಮಾಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಇದನ್ನು ಹಸಿ ವಾಸನೆ ಹೋಗುವಂಗೆ ಅದರಲ್ಲಿ ಎಣ್ಣೆ ಒಳಗೆ ಸ್ವಲ್ಪ ಬಿಸಿ ಮಾಡ್ಕೊರಿ. ನಂತರ ನೋಡ್ರಿ ಬೇಯಿಸಿರುವಂಥ ಆಲೂಗಡ್ಡೆಯನ್ನು ಹಿಂಗೆ ಕೈಯಿಂದನೇ ಕಿವುಚ್ ಹಾಕೊಳಕತ್ತೀನ್ರ. ನಾ ಇಲ್ಲೊಂದು ನಾಲ್ಕು ಆಲೂಗಡ್ಡೆ ಹಾಕೋತೀನಿ ರೀ. ಸರಿಸುಮಾರಾಗಿ ಒಂದು ನಾಲ್ಕುನೂರು ಗ್ರಾಮ್ನಷ್ಟು ಆಗ್ಬೋದು ಇದು ಆಲೂಗಡ್ಡೆ. ಇದನ್ನು ನೋಡ್ರಿ ಸ್ವಲ್ಪ ದಪ್ಪ ದಪ್ಪ ಇರುವಂಥ ಕಣ್ಣಿ ಎಲ್ಲ ಒಡೆದ್ಬಿಟ್ಟು ಸ್ಪೂನಿನಿಂದ ಹಿಂಗೆ ನೀವು ಮಿಕ್ಸ್ ಮಾಡ್ಕೊತ ಅದುಮ್ತಾ ಮಿಕ್ಸ್ ಮಾಡಿದ್ರಿ ಅಂದ್ರೆ ನಮ್ಮ ಆಲೂಗಡ್ಡೆ ದಪ್ಪ ದಪ್ಪ ಪೀಸಿರೋವೆಲ್ಲ ಏನಾಗ್ತಾವ್ರಿ, ಮ್ಯಾಶ್ ಆಗತ್ತೆ ರೀ. ನಂತರ ನೋಡ್ರಿ ಇದರಲ್ಲಿ ಧನಿಯಾ ಪುಡಿ, ಆಮ್ಚೂರ್ ಪೌಡರ, ಧನಿಯಾ ಪುಡಿ ಎಷ್ಟು ಹಾಕ್ತೀರಿ ಅದ್ರ ಅರ್ಧ ಆಮ್ಚೂರ್ ಪೌಡರ, ಕಾಲು ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ. ನಿಮ್ಮ ಆಲೂ ಕ್ವಾಂಟಿಟಿ ನೋಡಿಕೊಂಡು ಧನಿಯಾ ಪೌಡರನ್ನು ಹಾಕ್ಕೊಳ್ರಿ. ನಾನಿಲ್ಲ ಎರಡು ಸ್ಪೂನಷ್ಟು ನನ್ನ ಕ್ವಾಂಟಿಟಿಗೆ ಧನಿಯಾ ಪೌಡ್ರ, ಒಂದು ಸ್ಪೂನಷ್ಟು ಆಮ್ಚೂರ್ ಪೌಡರ, ಸ್ವಲ್ಪ ಚಿಟಿಕೆ ಅರಿಶಿನ, ಹಾಗೆ ನೋಡ್ರಿ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ. ನಿಮ್ಮ ಖಾರ ಉಪ್ಪನ್ನು ನಿಮ್ಮ ಕ್ವಾಂಟಿಟಿಗನುಸಾರ ನಿಮ್ಮ ಟೇಸ್ಟಿಗನುಸಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಚಲೋತ್ನಂಗೆ ಇದನ್ನು ನೋಡ್ರಿ ಎಲ್ಲ ಮ್ಯಾಶ್ ಮಾಡ್ಕೊತ ಮ್ಯಾಶ್ ಮಾಡ್ಕೊತ ಲೋ ಫ್ಲೇಮ್ನೊಳಗೆ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಆಯ್ತು ರೀ ನಮ್ದು. ಎಲ್ಲ ಚಲೋತ್ನಂಗೆಲ್ಲ ಮಿಕ್ಸ್ ಆಯ್ತು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಇದ್ರೊಳಗೆ ನೋಡ್ರಿ ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಕಸೂರಿ ಮೇಥಿಯನ್ನು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೊಳ್ರಿ. ಅದನ್ನು ಕೂಡ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಇದ್ರಾಗ ಚಮಚದಿಂದ ನೀವು ಅದುಮ್ತಾ ಅದುಮ್ತಾ ಮಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ ನಮ್ಮ ಮಿಕ್ಸಿನ ಜೊತೆಗೆ ಟೊಮೆಟೊ ಕೂಡ ನೀಟಾಗಿ ಮ್ಯಾಶ್ ಆಗತ್ತೆ ರೀ. ಈಗ ಕೊನೆಯದಾಗಿ ನೋಡ್ರಿ, ಇದುವರೆಗೂ ನೀವು ಉಪ್ಪೇ ಹಾಕಿಲ್ಲ ಅಂಥೇಳಿ ಆಲೋಚನೆ ಮಾಡ್ತಿರ್ಬೋದು. ಇವಾಗ ಉಪ್ಪು ಹಾಕ್ತೇನೆ ರೀ. ಇವಾಗ ಉಪ್ಪು ಹಾಕಿ ನೋಡ್ರಿ ಚಲೋತ್ನ್ಯಂಗ ಮಿಕ್ಸ್ ಮಾಡ್ಕೊರಿ ಇದನ್ನು. ಇವಾಗ ಯಾಕೆ ನಾವು ಉಪ್ಪು ಹಾಕ್ಬೇಕಪ್ಪ ಅಂತಂದ್ರೆ ಮೊದಲೇ ಉಪ್ಪು ಹಾಕಿದ್ರೆ ಏನಾಗತ್ತೆ ರೀ, ಸ್ವಲ್ಪ ನೀರು ನೀರು ಅಂಶ ಬಿಡುತ್ತೆ ರೀ ಅದು. ನಾವೀಗ ಕೊನೆಗೆ ಉಪ್ಪು ಹಾಕಿದ್ರೆ ನೀರಿನ ಅಂಶ ಎಲ್ಲ ಹೋಗಿರುತ್ತೆ ರೀ. ಉಪ್ಪನ್ನ ಹಾಕಿದ್ರೆ ಏನಾಗತ್ತೆ ರೀ, ನಮಗೆ ನೀರಿನ ಅಂಶ ಬಿಡಲ್ರಿ. ಅದಕ್ಕೆ ನಾ ಕೊನೆಯದಾಗಿ ಉಪ್ಪು ಹಾಕಿದೆ ರೀ.
ಈಗೆಲ್ಲ ಚಲೋತ್ನ್ಯಾಗ ಮಿಕ್ಸ್ ಆದ ನಂತರ ಈಗ ನೋಡ್ರಿ ಸ್ವಲ್ಪ ಉಂಡೆ ಕಟ್ಟಾಗಿ ಬರಬೇಕು, ಅಷ್ಟು ಬಿಸಿ ಇದ್ದರೆ ಸಾಕು. ನಾವು ಎಲ್ಲ ಉಂಡೆಯನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ, ಚಿಕ್ಕ ಚಿಕ್ಕದಾಗಿ ಬಾಲ್ಸ್ ಮಾಡಿಕೊಂಡು. ನಂತರ ನಾವು ಬೇಯಿಸಿಟ್ಕೊಂಡಿರುವಂಥ ರವಾ ಮುದ್ದೆ ಏನಿತ್ತಲ್ರಿ ಅದನ್ನು ತಗೋರಿ. ತಗೊಂಡು ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂತನ ಚಲೋತ್ನಂಗೆ ನಾದ್ಬೇಕ್ರಿ ಇದನ್ನು. ಎಷ್ಟು ನಾವು ಚಲೋತ್ನಂಗೆ ನಾದತ್ತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ನಮ್ಮ ಹಿಟ್ಟು ರೆಡಿ ಆಗತ್ತೆ ರೀ. ಈಗ ನೋಡ್ರಿ ಎಲ್ಲಿ ಕ್ರ್ಯಾಕ್ಸಿಕ್ಸ್ ಬೀಳಬಾರ್ದ್ರ, ಒಂದು ಐದು ನಿಮಿಷ ಚಲೋತ್ನಂಗೆ ನಾದ್ಕೋರಿ. ನಂತರ ನೋಡ್ರಿ ಒಂದು ಪ್ಲಾಸ್ಟಿಕ್ ಸೀಟ್, ನಾವು ಎಣ್ಣೆ ಪ್ಲಾಸ್ಟಿಕ್ ಸೀಟ್ ಇರ್ತೈತಲ್ರಿ, ಅದೇ ಪ್ಲಾಸ್ಟಿಕ್ ಸೀಟನ್ನು ನಾನಿಲ್ಲೇ ತೊಗೊಳಕತ್ತೀನಿ ರೀ. ಅದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ನೀವು ಬೇಕಂದ್ರೆ ಹೋಳಿಗೆ ಸೀಟು ಕೂಡ ತೊಗೋಬೋದು ರೀ. ಈಗ ಸಮನಾಗಿ ಆ ಹಿಟ್ಟನ್ನು ಎರಡು ಭಾಗ ಮಾಡಿರಿ. ಮಾಡಿ ಕೈಯಿಂದ ಪ್ರೆಸ್ ಮಾಡಿರಿ. ಅದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ರಿ. ಹಾಕಿ ತುಂಬ ಸವರ್ರಿ, ಹೊಳ್ಳಿಸಿ ಹಾಕ್ರಿ. ಸ್ವಲ್ಪ ಕೈಯಿಂದ ಅದಮ್ರಿ, ಸ್ವಲ್ಪ ಅಗಲಾಗ್ಲಿ ರೀ, ಸ್ವಲ್ಪ ಅಗಲು ಮಾಡ್ಕೊರಿ. ನೋಡ್ರಿ ಇಷ್ಟು ಅಗಲು ಮಾಡ್ಕೊಂಡೆ ರೀ ನಾನು. ಅದ್ರ ಮ್ಯಾಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಕ್ರಿ, ಒಂದು ತಟ್ಟಿ ಇಡ್ರಿ ಮ್ಯಾಲೆ ಹಿಂಗೆ ಪ್ರೆಸ್ ಮಾಡಿರಿ. ಆದಷ್ಟು ನೀವು ಎರಡೂ ಕೈಯಿಂದ ಮಾಡೋಕೆ ಸಾಧ್ಯ ಆಯಿತು, ತಟ್ಟಿ ಒಳಗೆ ನಿಮ್ಮ ಎರಡೂ ಕೈ ಕುಂತು ಅಂದ್ರೆ ಎರಡೂ ಕೈಯಿಂದ ಮಾಡ್ರೆ ಬೇಗನೆ ಆಗತ್ತೆ ರೀ. ನಾವು ಒಂದೇ ಕೈಯಿಂದ ಮಾಡಿದ್ರೆ ಸ್ವಲ್ಪ ನಿಧಾನ ಆಗತ್ತೆ, ಎರಡೂ ಕೈ ಮಾಡಿದ್ರೆ ಈವನ್ ಆಗಿ ನಮಗೆ ಅದ್ರ ಮೇಲೆ ಪ್ರೆಸ್ ಅನ್ನೋದು ಬೀಳ್ತೈತಲ್ರಿ, ಜಲ್ದಿನ ಆಗತ್ತೆ ರೀ. ನಮ್ಗೆ ಇದು ನೋಡ್ರಿ ಪ್ಲಾಸ್ಟಿಕ್ ತುಂಬ ರೆಡಿ ಆತ್ರಿ. ಇದನ್ನು ಕಟ್ಟರ್ ತಗೋರಿ, ಕಟರ್ನಿಂದ ಚೌಕಾಗ ಕಟ್ ಮಾಡ್ಕೊಂಬಿಡ್ರಿ. ಈಗ ಸೈಡ್ ಇರೋದನ್ನೆಲ್ಲ ತಕ್ಕೊಂಬಿಡ್ರಿ. ಈಗ ಇದನ್ನೆಲ್ಲ ಒಂದು ಗುಡಿಸಿ ಇನ್ನು ನಮ್ಮ ಅರ್ಧ ಮುದ್ದೆ ಏನು ಉಳ್ದತ್ತಲ್ರಿ ಅದ್ರೊಳಗೆ ನೀವು ಮಿಕ್ಸ್ ಮಾಡಿ ಇಟ್ಕೋರಿ. ಈಗ ಇದ್ರೊಳಗೆ ನೋಡ್ರಿ ಸಮನಾಗಿ ನಡಮಧ್ಯ ಗೀರು ಹಾಕಾಕತ್ತೀನಿ ರೀ, ಮತ್ತು ಈ ನಡಮಧ್ಯ ಗೀರು ಹಾಕಾಕತ್ತೀನಿ ರೀ. ಈಗ ನಾ ಎರಡೂ ಕಡೆ ನಡಮಧ್ಯ ಗೀರು ಹಾಕಿದ್ವಿ ಅಂದ್ರೆ ಒಂದು ಚೌಕಾಗಿರುವಂಥ ಸೀಟ ರೆಡಿ ಆತ್ರಿ ನಮ್ಮದು. ನೋಡ್ರಿ ನಾ ಕೈಯಿಂದ ಹಿಂಗೆ ಉಗುಲಾಡ್ಸಕತ್ತೀನಿ ರೀ, ಅಲ್ಲಾಡ್ಸಕತ್ತೀನಿ ರೀ, ಕಟ್ಟಾಗಕತ್ತಿಲ್ಲ ರೀ. ಇದು ಸರ ಕರೆಕ್ಟಾಗಿ ಬೆಂದಿತ್ತು, ನಾವು ಮಾಡ್ತಿರುವಂಥದ್ದೆಲ್ಲ ಕರೆಕ್ಟ್ ಇತ್ತು ಅಂದ್ರೆ ಕಟ್ಟಾಗಲ್ರಿ. ನಾವು ಮಾಡ್ತಿರುವಂಥದ್ದು ಏನಾದ್ರೆ ಮಿಸ್ಟೇಕ್ ಆಯಿತು ಅಂದ್ರೆ ಕತ್ತರಿಸ್ಕೊಂಡು ಬೀಳ್ತತ್ರಿ. ಈಗ ಇದ್ರೊಳಗೆ ನಾವು ಉಂಡೆ ಮಾಡಿಟ್ಕೊಂಡಿವಲ್ರಿ ಆಲೂ ಪೇಸ್ಟ್, ಅದನ್ನು ಇಡ್ರಿ. ಇಟ್ಟು ನಾಲ್ಕು ಕಡೆಗೆ ನೋಡ್ರಿ ಹಿಂಗೆ ಪ್ರೆಸ್ ಮಾಡಿರಿ. ಈಗ ಎರಡೂ ಹಿಂಗೆ ನಾಲ್ಕು ಮೂಲೆ ಬಂದಾವ ನೋಡ್ರಿ, ಹಿಂಗೆ ಎರಡೆರಡು ಮೂಲೆನ ಹಿಡ್ಕೊಂಡು ಪ್ರೆಸ್ ಮಾಡ್ಬೋದು, ಇಲ್ಲ ಒಂದು ಒಂದನ್ನೇ ನೀವು ಪ್ರೆಸ್ ಮಾಡ್ಬೋದು. ಈಗ ಇನ್ನೊಂದನ್ನು ಮಾಡೋದು ತೋರಿಸ್ತೀನಿ ನೋಡ್ರಿ. ಎಲ್ಲಿ ಓಪನ್ ಆಗಬಾರ್ದು, ನಮ್ಮ ಪಾಕೆಟ್ಸ್ ನೀಟಾಗಿ ರೆಡಿ ಆಗ್ಬೇಕ್ರಿ. ನೋಡ್ರಿ ನಮ್ಮ ಆಲೂಗಡ್ಡೆ ಒಳಗೆ ಸ್ಟಫಿಂಗ್ ಕೂಡ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕುಂತೈತೆ ಅಂತ ಹೇಳಿ. ಇನ್ನೊಂದು ಸಲ ನಿಮ್ಗೆ ಅಲ್ಲಾಡಿ ತೋರಿಸಿದೆ ರೀ ನಾನು. ಈಗ ಉಂಡೆ ಇಟ್ಟೆ ರೀ, ಅದ್ರೊಳಗೊಂದು ಸ್ಟಫಿಂಗ್ ಈ ಕಡೆ ನೋಡ್ರಿ, ಈ ಕಡೆಯಿಂದ ಈ ಕಡೆ ಪ್ರೆಸ್ ಮಾಡಿರಿ, ಈ ಕಡೆಯಿಂದ ಅದ್ರ ಮೇಲೆ ಪ್ರೆಸ್ ಮಾಡಿರಿ. ಈಗ ನೋಡ್ರಿ ಕೈಯಾಗ ಮಾಡೋದು ತೋರ್ಸಾಕತ್ತೀನಿ ನೋಡ್ರಿ ನಿಮ್ಗೆ, ಅದ್ರ ನೀಟಾಗಿ ಕಾಣಂಗಿಲ್ಲ ಏನು ಅಂದ್ಕೊಂಡು. ಈಗ ನಾಲ್ಕು ಕಡೆ ಓಪನ್ ಅದಾವ್ರಿ, ನಮ್ಮ ಓಪನ್ ಕಾಣಕತ್ತಾವ್ರಿ. ಅದು ಓಪನ್ ಆಗ್ಲಾರಂಗ ಚಲೋತ್ನ್ಯಾಗ ಹಿಂಗೆ ನಾವು ಒತ್ತಬೇಕ್ರಿ ಹಿಂಗೆ. ಅಂದ್ರೆ ನಾವು ಕರಿಬೇಕಾದ್ರೆ ಏನಾಗತ್ತೆ ರೀ, ಓಪನ್ ಆಗಂಗಿಲ್ಲ ರೀ, ಎಣ್ಣೆ ಒಳಗೆ ನೀಟಾಗಿ ಫ್ರೈ ಆಗ್ತೈತೆ ರೀ. ನೀವೇನಾದರೂ ಚಲೋತ್ನ್ಯಾಗ ಪ್ರೆಸ್ ಮಾಡಿಲ್ಲ ಅಂದ್ರೆ ಎಣ್ಣೆಯಾಗ ಓಪನ್ ಆಗ್ತೈತೆ ರೀ, ನೀವು ಒಳಗಿರುವಂಥ ಸ್ಟಫಿಂಗ್ ಹೊರಗೆ ಬರ್ತೈತೆ ರೀ. ಈಗೆಲ್ಲ ನೋಡ್ರಿ ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬಂದೀನಿ ರೀ. ಈಗ ಎಲ್ಲ ರೆಡಿ ಆಯ್ತು ರೀ. ನಿಮ್ಗೆ ಎಣ್ಣೆ ಇಷ್ಟ ಇಲ್ಲ ಅನ್ನೋರು ಇದನ್ನು ನೀವು ಹವೆ ಮೇಲೆ ಕೂಡ ಬೇಯಿಸ್ಕೊಂಡು ನಿಮ್ಮ ಇಷ್ಟವಾದಿರುವ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೋಬೋದು. ಈಗ ಇದಕ್ಕೆ ನೋಡ್ರಿ ಕೋಟಿಂಗಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಮೈದಾ ಆಗಲಿ ಕಡಲೆ ಹಿಟ್ಟಾಗಲಿ ಹಾಕೋಬೋದು ರೀ. ನಾನಿಲ್ಲೇ ಮೈದಾ ಹಾಕ್ಕೊಂಡೀನಿ ರೀ, ಚಿಕ್ಕ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು. ನಿಮಗೆ ಮೈದಾ ಇಷ್ಟ ಇಲ್ಲ, ಮೈದಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋರು ಕಡಲೆ ಹಿಟ್ಟಿನಿಂದ ಕೂಡ ನೀವು ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ನೀರು ಹಾಕ್ಕೊಂತ ನೋಡ್ರಿ ಇದನ್ನು ನಾವು ಕೋಟಿಂಗಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ನೀವೇನು ಮಾಡಿರಿ ರೆಡಿ ಮಾಡ್ಕೊಂಡ್ರಿ ಅಂತಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಹದ ಬರ್ತೈತ್ರಿ. ಒಂದೇ ಸಲ ನೀರು ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪನ ನೀರು ಹಾಕಿ ರೆಡಿ ಮಾಡ್ಕೋಬೇಕ್ರಿ. ಅವಾಗ ಗಂಟೂ ಆಗಂಗಿಲ್ಲ ರೀ, ಬೇಗನೆ ರೆಡಿನೇ ಆಗತ್ತೆ ರೀ. ಈಗ ಪರ್ಫೆಕ್ಟ್ ಆತ್ರಿ. ಇದ್ರೊಳಗೆ ನೋಡ್ರಿ ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಎಳ್ಳು, ಇದು ನೋಡ್ರಿ ಸಬ್ಬಸಿಗೆ ಬೀಜ ರೀ, ಮತ್ತು ಚಿಲ್ಲಿ ಫ್ಲೇಕ್ಸ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪು ರೀ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಸಬ್ಬಸಿಗೆ ಬೀಜ ಮಿಸ್ ಮಾಡ್ದೆ ಹಾಕೋರೆ, ಸಬ್ಬಸಿಗೆ ಬೀಜ ಹಾಕೋದ್ರಿಂದ ನಮ್ಮ ನರಗಳ ಗಟ್ಟಿ ಮುಟ್ಟಾಗತ್ತೆ ರೀ. ನಮ್ಮ ನರಗಳನ್ನು ಬಲಶಾಲಿಯಾಗಿ ಮಾಡೋದಕ್ಕೆ ಈ ಸಬ್ಬಸಿಗೆ ಬೀಜ ನೋಡ್ರಿ ಭಾಳ ಹೆಲ್ಪ್ ಮಾಡತ್ತೆ ರೀ. ಅದಕ್ಕೋಸ್ಕರ ನಾನು ಸಬ್ಬಸಿಗೆ ಬೀಜನ ಹಾಕ್ಕೊಂಡೀನಿ ರೀ. ಇನ್ನೊಂದು ಚಮಚದಷ್ಟು ನೀರು ಬೇಕಾಯ್ತು ಅನ್ನಿಸ್ರಿ, ಇನ್ನೊಂದು ಚಮಚದಷ್ಟು ನೀರು ಹಾಕ್ಕೊಂಡೀನಿ ರೀ. ಈಗ ನೋಡ್ರಿ ಪರ್ಫೆಕ್ಟಾಗಿ ಹೆಂಗೈತೆ ಅಂತ ಚೆಕ್ ಮಾಡೋದಕ್ಕೆ ಒಂದು ಬಳ್ಳನ ಅದ್ದಿ ನೋಡ್ರಿ ಲೈಟಾಗಿ ನಮಗೆ ಹತ್ಬೇಕ್ರಿ. ಈಗ ಇದ್ರೊಳಗೆ ನಾವು ಮಾಡ್ಕೊಂಡಿರುವಂಥ ನಮ್ಮ ಇವೇನದ ಪಾಕೆಟ್ಸ್ ಏನದಾವಲ್ರಿ, ಅದ್ರೊಳಗೆ ಹಾಕಿ ಒಂದ್ಸಲ ಚೆಕ್ ಮಾಡ್ಕೊರಿ. ಇಲ್ಲಿ ನೋಡ್ರಿ ಈಗ ಇದು ಹಿಂಗಾಗ್ಬೇಕ್ರಿ. ಇದ್ರದ್ದು ಏನಿಲ್ರಿ, ಒಂದೇ ಒಂದ್ರಿ. ನಾವು ಗಟ್ಟಿಗಾಗಿ ಕೋಟಿಂಗ್ ಮಾಡ್ಕೊಂಡ್ವಿ ಅಂದ್ರೆ ದಪ್ಪಗೆ ಹತ್ತತ್ರಿ, ನೀರು ಕೋಟಿಂಗ್ ಮಾಡ್ಕೊಂಡ್ವಿ ಅಂದ್ರೆ ತೆಳ್ಳಗೆ ಹತ್ತತ್ರಿ. ಇಷ್ಟೇ ರೀ ಡಿಫ್ರೆನ್ಸ್, ಇದ್ರೊಳಗೆ ಏನೂ ಇಲ್ರಿ. ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ, ಎಣ್ಣೆ ಬಿಸಿ ಆಗೈತ್ರಿ. ಇವಾಗ ನೋಡ್ರಿ ಫ್ಲೇಮ್ ಹೈನಲ್ಲೇ ಇರಲಿ, ಲೋ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಒಂದು ಒಂದ ಒಂದು ಒಂದ ಈ ನಮ್ಮ ಹಿಟ್ಟಿನೊಳಗೆ ಡಿಪ್ ಮಾಡಿರಿ, ಸ್ಪೂನಿನಿಂದ ತಗೊಳ್ರಿ, ಹಿಂಗೆ ಹಾಕ್ರಿ. ಇದೇ ರೀತಿಯಾಗಿ ನಾವು ಬಿಡ್ತಾನೆ ಬರ್ಬೇಕ್ರಿ. ಆರಾಮಾಗಿ ಸ್ವಲ್ಪ ಟೈಟ್ ಹಾಕಕ್ಕೆ ಹೋಗ್ಬೇಡ್ರೆ, ಸ್ವಲ್ಪ ಫ್ರೀ ಇರ್ಬೇಕ್ರಿ, ಅದು ಓಡಾಡಕ್ಕೆ ಬರ್ಬೇಕ್ರಿ ಅವು. ಇಲ್ಲಂತಂದ್ರೆ ಒಂದಕ್ಕೊಂದು ಹತ್ಕೋತಾರೆ, ಮೈದಾ ಅಲ್ರಿ ಇವು, ಅದಕ್ಕೆ ಒಂದಕ್ಕೊಂದು ಹತ್ಕೋತಾರೆ. ಈಗ ನೋಡ್ರಿ ನಾನು ಇದ್ರಲ್ಲಿ ಐದ ಹಾಕ್ಕೊಂಡೀನಿ ರೀ. ಫ್ರೀಯಾಗಿ ಓಡಾಡುವಂಗೆ ನಾವು ಇದನ್ನ ಹಾಕೋಬೇಕ್ರಿ. ಇಷ್ಟೇ ಹಾಕೋರಿ ನೀವು ಕೂಡ.
ಈಗ ನೋಡ್ರಿ, ಮ್ಯಾಲೆ ಸ್ವಲ್ಪ ಎದ್ದು ಬರಬೇಕು, ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಅವಾಗ ಇದನ್ನು ನಾವು ಹೊಳ್ಳಿಸಿ ಹಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಾಕೆ ಹೋಗ್ಬೇಡ್ರಿ. ಅಲ್ಲಿವರೆಗೆ ನೀವೇನಾದರೂ ಮುಟ್ಟಿದ್ರಿ ಅಂತಂದ್ರೆ ಕಟ್ ಆಗೋ ಚಾನ್ಸಸ್ ಇರ್ತೈತೆ ರೀ. ಕಟ್ ಆಯ್ತು ಅಂತಂದ್ರೆ ಏನಾಗ್ತರಿ, ಒಳಗಿಂದ ನಮ್ದು ಸ್ಟಫಿಂಗ್ ಏನೈತಲ್ರಿ ಹೊರಗೆ ಬರ್ತೈತೆ ರೀ. ಈಗ ಎರಡೂ ಕಡೆ ನೀಟಾಗಿ ನಾವು ಹೊಂಬಣ್ಣ ಬರುವಂಗೆ, ಕೆಂಪಾಗುವಂಗೆ, ಕ್ರಿಸ್ಪಿ ಆಗುವಂಗೆ ಮಾಡ್ಕೊಂಡಿವ್ರಿ. ಈಗ ಹೊಳ್ಳಿಸಿ ಏನು ಹಾಕಿ ಸ್ವಲ್ಪ ಬಣ್ಣ ಬರ್ತೈತಲ್ರಿ, ಆವಾಗ ಸ್ವಲ್ಪ ನೀವು ಲೋ ಫ್ಲೇಮ್ನಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹಿಂಗೆ ಕ್ರಿಸ್ಪಿ ಆಗುವಂಗೆ, ಎಲ್ಲ ಕಡೆ ಬ್ರೌನ್ ಕಲರ್ ಆಗುವಂಗೆ ಫ್ರೈ ಮಾಡ್ಕೋರಿ ನೀವು. ಈಗ ಪರ್ಫೆಕ್ಟಾಗಿ ನಮ್ದು ರೆಡಿ ಆಯ್ತು ರೀ. ಎಣ್ಣೆಯಿಂದ ನೋಡ್ರಿ, ನಾ ಈಗ ಹೊರಗೆ ತೆಗ್ಯಾಕತ್ತೀನಿ ರೀ. ಎಣ್ಣೆ ಸ್ವಲ್ಪ ಬಸದ ಮೇಲೆ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಸೌಂಡ್ ಕೇಳ್ರಿ ಹೆಂಗೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ರೀ, ಕ್ರಿಸ್ಪಿ ಆಗಿರ್ತೈತೆ ರೀ, ಗರಿ ಗರಿ ಆಗಿರ್ತೈತೆ ರೀ, ಕ್ರಂಚಿ ಅಂತಾರಲ್ರಿ, ಆ ಥರ ಇರ್ತೈತೆ ನೋಡ್ರಿ. ಈಗ ಸೌಂಡ್ ಕೇಳ್ರಿ.
ನೋಡಿದ್ರಿ ಎಷ್ಟು ಗರಿ ಗರಿ ಅಂತಿತ್ತಲ್ಲ. ಇವಾಗ ಕಟ್ ಮಾಡಿ ತೋರಿಸ್ತೀನಿ, ಸೌಂಡ್ ಕೇಳ್ರಿ. ನೋಡ್ರಿ, ವಾವ್, ಸೂಪರ್ ಆಗೈತೆ ನೋಡ್ರಿ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರಲ್ವಾ ಎಷ್ಟು ಕ್ರಿಸ್ಪಿ ಆಗೈತೆ, ಎಷ್ಟು ಕ್ರಂಚಿ ಆಗೈತೆ ಅಂಥೇಳಿ. ಇದನ್ನು ನಾವು ಸಾಯಂಕಾಲ ಸ್ನ್ಯಾಕ್ಸಿಗಾದರೆ ಟೀ ಜೊತೆಗೆ ಹಾಗೆ ತಿನ್ಬೋದು. ಬೆಳಿಗ್ಗೆ ನೀವು ಮಾಡ್ಕೊಂಡ್ರೆ ಅಂದ್ರೆ ಇದಕ್ಕೆ ಇಷ್ಟವಾಗಿರುವಂಥ ಟೊಮೆಟೊ ಸಾಸು ಇಲ್ಲ ನಿಮಗೆ ಇಷ್ಟವಾಗಿರುವಂಥ ಚಟ್ನಿ ಜೊತೆಗೆ ಕೂಡ ಇದನ್ನು ಸರ್ವ್ ಮಾಡ್ಕೋಬಹುದು. ಇಲ್ಲಾಂದರೆ ಶೇಂಗಾ ಸಾಂಬಾರು ಜೊತೆಗಂತೂ ಸೂಪರ್ ಆಗಿರ್ತೈತೆ ರೀ. ಶೇಂಗಾ ಸಾಂಬಾರು ಕೂಡ ನಾನು ಆಲ್ರೆಡಿ ಶೇರ್ ಮಾಡೀನಿ, ನೋಡಿರಿ, ಟ್ರೈ ಮಾಡಿರಿ. Thanks for watching, bye.